ಹಾಯ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಬರೀ ಟ್ಯೂಷನ್ ಸ್ಟಾರ್ಟ್ ಮಾಡೋರು. ಈಗ UKG ಮಕ್ಕಳಿಗೆ ವೆಹಿಕಲ್ಸ್ ಮತ್ತು ಫ್ಲವರ್ಸ್ ಹೇಳ್ಕೊಡ್ಬೇಕಂತೆ. ಬರೀ ನೋಡೋನು. ಹಾಯ್ ಎಲ್ಲರಿಗೂ. ಏನು ಮಾಡತ್ತೀರಲ್ಲ? ಅಭ್ಯಾಸ ಮಾಡತ್ತೀರಿ? ಹಾಂ, ನೀನು ಈಗ ಬಂತೀನಿ. ಮಣ್ಣ ಬರ್ತಾನ? ಹಾಂ, ಈಗ ನೋಡು, ವೆಹಿಕಲ್ಸ್ ಮತ್ತೆ ಹೇಳ್ಕೊಡು, ಫ್ಲವರ್ಸ್, ಕಲರ್ಸ್ ಆಫ್ ಶೇಪ್ಸ್ ಅದನ್ನ ಹೇಳ್ಕೊಡ್ಬೇಕಂತ. ಈಗ ಇವರಿಗೆ ಹೇಳ್ಕೊಡ್ಲಿ. ಫ್ಲವರ್ಸ್, ಫ್ಲವರ್ಸ್ ಅಲ್ಲ, ನಿಮಗೆ ಫ್ಲವರ್ಸ್ ಇದು ಹೇಳ್ಕೊಡ್ಬೇಕು. ಏನು ತೊಗೊಂಬ ಹೋಗ್. ಮತ್ತೆ ವೆಹಿಕಲ್ಸ್ ಅಂದ್ರೆ ಏನು ಅದ್ವಿತಾ?
ಸೈಕಲ್.
ಸೈಕಲ್. ವೆಹಿಕಲ್ಸ್ ಅಂದ್ರೆ ಸೈಕಲ್. <laughs> ಹಾಂ, ಬೈಸಿಕಲ್.
ಬೈಸಿಕಲ್.
ಎಲ್ಲರೂ ಹೇಳಬೇಕು, ಎಲ್ಲರೂ. Bicycle.
Bicycle.
Aeroplane.
Aeroplane.
Helicopter.
Helicopter.
Bicycle ಗೊತ್ತೈತಿ ನಿಂಗ? ಬೈಸಿಕಲ್ ಹೊಡ್ಯಾಕ್ ಬರ್ತೈತಿ? ಹೆಂಗ್ ಹೊಡಿತಾರ ಗೊತ್ತೈತಿ? ಹೆಂಗ್ ಹೊಡಿತಾರ ಹೇಳು, ತೋರ್ಸ್ ನೋಡೋಣ. ತೋರ್ಸಪ್ಪ, ಹೆಂಗ್ ಹೊಡಿತಾರ? ಅದ್ವಿತಾ, ಬೈಸಿಕಲ್ ಹೆಂಗ್ ಹೊಡಿತಾರೋ? ಹಾ ಹಾ, ನಿಂಗೆ ಹೊಡ್ಯಾಕ್ ಬರ್ತೈತಿ? ನಿನ್ ಕಡೆ ಸೈಕಲ್ ಐತಿ? ಸೈಕಲ್ ಐತಿ ಸಾನು ಐತಿ ಅವನ ಕಡೆ?
ಸ್ವಲ್ಪ ಇಡ ಐತ್ರಿ, ಅದೆಲ್ಲ ಅಪ್ಪ ಅದೆಲ್ಲ ಗುಂಚಾಸಿಕೊಂಡು.
ಹೌದಾ? ಮತ್ ಮನಿ ಹೆಂಗ ಆಡ್ತಾನ ಮತ್ ಮನ್ಯಾಗ? ಮುರಿತ? ಹೊಸಾದ್ ಕೊಡ್ಸಿಲ್ಲ ಅವ್ರಪ್ಪ? ತಗೋಬೇಕಿಲ್ಲ ನೀನ?
ನಾ ಸೈಕಲ್ ತಗೋಕಂದ್ರೆ.
ಹಾ.
ರೊಕ್ಕ ಇಟ್ಟೆ.
ನೀ ರೊಕ್ಕ ಇಟ್ಟಿ? ಎಷ್ಟಿಟ್ಟಿ? ಇಲ್ಲಿ ನೋಡ್ರಿ, ಈಕಿ ಸೈಕಲ್ ತಗೊಳಕ್ಕೆದಾಳಂತ. ಸೈಕಲ್ ತಗೊಳಕ ಕುಡ್ಕ್ಯಾಗ ರೊಕ್ಕ ಜೋಡ್ಸಿಟ್ಟಾಳ ನೋಡಿ. ಶಾಣ್ಯಾಗರಕಿ ನೋಡಿ, ಸೈಕಲ್ ತಗೊಳಕ್ಕೆ ಈಕಿ ಹಾಕಿದ ರೊಕ್ಕದಿಲ್ಲ. ಇನ್ನೂ ಹಾಕಿ ಎಷ್ಟಾಗಿನ ರೊಕ್ಕದೇನವ?
ನಾನು 1 ಲಕ್ಷ.
1 ಲಕ್ಷಗ್ಯಾವು. ನಿನ್ನವ ಎಷ್ಟಾಗ್ಯಾವ?
ನನ್ನ ಚಾರ್ಜಿಂಗ್ ಗಾಡಿ.
ಚಾರ್ಜಿಂಗ್ ಗಾಡಿ. ಆಕಿ ಚಾರ್ಜಿಂಗ್ ಗಾಡಿ ತಗೊಂಡು ಹೊಡ್ಯಾಕ ಆಕಿ. ನಿನ್ನವ ಎಷ್ಟಾಗ್ಯಾವ? ನಿನ್ನವ ಎಷ್ಟಾಗ್ಯಾವ? ಹಾ, ಎಷ್ಟಾಗ್ಯಾವ? ಎಷ್ಟಾಗ್ಯಾವ? 1000. ಹಾ, ಏರೋಪ್ಲೇನ್ ಯಾರು ನೋಡಿರಿ? ಎಲ್ಲೈತಿ ಏರೋಪ್ಲೇನ್? ಮ್ಯಾಲ ಐತಿ. ಮ್ಯಾಲಿಲ್ಲ, ಆಮೇಲೆ ಬರ್ತೈತಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ. ಅದ್ವಿತ್ ಹೋಗ್ತಾನಲ್ಲ ಅದ್ರಾಗ. ಅದ್ವಿತ್, ಯಾರು ನೀ ಹೊಂಟಿದ್ದೆ ಅವತ್ತ? ಮತ್ತೆ ಯಾರು ಹೊಂಟಿದ್ರ? ಯಾರು ಹೊಂಟಿದ್ರ? ಹ್ಞೂ.
ಅಯ್ಯಪ್ಪ ಹೊಂಟಿದಕ್ಕ.
ಏರೋಪ್ಲೇನ್ದಾಗ. ಹಾ, ನೀನು ಹೋಗ್ಬೇಕಿಲ್ಲ?
ಮತ್ತೆ ಮನ್ಯಾಗ
ಹ್ಞೂ.
ಹಾ, ಹೌದಾ?
ಅವ್ರ ಅಪ್ಪ ಬಂತ ಅಪ್ಪ ಬಂತ.
ಹಾ, ಅಲ್ಲಿ ಹೋಗಿ ಏರೋಪ್ಲೇನ್ ಹೋಗಿ ಹೋಗಿ. ನಿಮ್ಮ ಮನ್ಯಾಗ ಐತಿ, ಯಾಕೆ ತಗೊಂಡಿಲ್ಲ ನೀವು? ಯಾಕ ಯಾಕ ತಮ್ಮ, ಯಾಕೆ ತಗೊಂಡಿಲ್ಲ?
ನಮ್ಮಪ್ಪ.
ಹಾ.
ನಮ್ಮಪ್ಪ.
ಕೊಡಿಸುವಲ್ಲ, ನಿಮ್ಮ ಅಪ್ಪ ಹೇಳಿ ಕೊಡಿಸ್ತಾರ. ಅಪ್ಪ ನಂಗೆ ಏರೋಪ್ಲೇನ್ ಬೇಕು ಕೊಡಿಸ್ರಿ ಅನ್ನತ್ತ. ಅವರಪ್ಪ ಕೊಡಿಸುವಾರಂತ. ಹಾ, ಏರೋಪ್ಲೇನ್ ಹೊಡಿತಾನಂತ ಅವ್ನು ಅದಕ್ಕೆ. ಹಾ, ಎಲ್ಲ ಹೊಡಿತಾನ. ನಿನಗೇನ ಗೊತ್ತೈತಿ? ಶಾಣೆ ಅದ ನಾವೆಲ್ಲ. ಹೆಲಿಕಾಪ್ಟರ್ ಇದು ಗೊತ್ತೈತಿ? ಹೆಲಿಕಾಪ್ಟರ್ ಗೊತ್ತೈತಿ ನಿನಗತ್ತಮ್ಮ? ಇದು ಹ್ಞೂ ಮ್ಯಾಲ ಹಾರ್ತೈತಿ ಅದು. ಹಾ, ಹೊಡಿತಿ ಅದನ್ನ. ಮತ್ತೆ ಇದೆಲ್ಲ ಹಾರ್ತೈತಿ ಇದು ಕಿತ್ತೆಳಗ. ಹ್ಞೂ, motor cycle, motor cycle, motor cycle ಅಂದ್ರೆ ಏನ? ನಿಮ್ಮ ಮನ್ಯಾಗ ಐತಿ ಬೈಕ? ಮತ್ತೆ ಏನೈತಿ ನಿಮ್ಮ ಮನ್ಯಾಗ? ಎಂತ ಗಾಡಿ? ಓ, ಸ್ಕೂಟರ್ ಐತಿ ಮನ್ಯಾಗ. ಹಾ, auto rickshaw, auto rickshaw,
Auto rickshaw.
Bull cart, bullock cart. ಹಾ, ಇದು ಯಾರ ಮನೆಗೆ ಐತಿ ಆಟೋ? ಆಟೋ ಹೊಡಿತೀರಿ ತಮ್ಮ? ಇವನ್ನೆಲ್ಲ ಹೊಡಿತಾನ ಇವನು, ಗೊತ್ತೈತಿ ನಿಂಗ? ಸಾಹಿತ್ಯ ಕರ್ಕೊಂಡು ಹೋಗ್ತೀನಿ ಆಟೋದಾಗ. ಸಾಹಿತ್ಯ ಬರ್ತಾಳ ಕೇಳ ಕೇಳ ಕೇಳ. ಅದ್ವಿತ,
ಹೋಗ್ಲಾ?
ಅದ್ವಿತ್ ಕೇಳ, ಸಾಹಿತ್ಯ ಬರ್ತೀಯೇನಂತ ಕೇಳ. ಸಾಹಿತ್ಯ ಬಂದಿರ್ಲಿಲ್ಲ ನೋಡಿ ಸಿಸಾಯವನು ನಿನ್ ಜೊತೆ ಡ್ಯಾನ್ಸ್ ಮಾಡಕ್ ಹೋದಿಲ್ಲ, ಇವತ್ತು ಬಂದಾನ. ಬರೀ ನಾಚ್ಕೋತಾಳಕ್ಕಿ. ಏ ನೋಡಲಿ, ಎತ್ತಿನ ಗಾಡಿ ಯಾರು ನೋಡಿರಿ? ಹೋಗಿರಿ? ಯಾವಾಗ ಹೋಗಿ? ಎಲ್ಲಿ ಹೋಗಿಲ್ಲ ನೀನು? ಯಾವ ಊರಿಗೆ ಹೋಗಿದ್ದೆ? ಹೌದಾ? ನೀನ ನೀನ ರಿಮೋಟ್ ತಂದೆ ಮನೆಗೆ ಟ್ಯೂಷನಿಗೆ? ಹಾ ಹಾ ಹಾ, ಟಿವಿ ಹೊತ್ಕೊಂಬರ್ಬೇಕಲ್ಲ, ಟಿವಿ ನೋಡಕ್ ಬರ್ತೈತೆ ಎಲ್ಲಾರು. <laughs> ರಿಮೋಟ್ ಹೊತ್ಕೊಂಡ್ ಬಂದ. ಅದ್ವಿತ, ಅದ್ವಿತ, ಇದನ್ನ ಏನಂತ ಎತ್ತಿನ ಗಾಡಿ ಎಲ್ಲಿ ಹೋಗಿದ್ದೆ? ಯಾವ ಊರಿಗೆ? ಯಾವ ಊರಿಗೆ ಹೋಗಿದ್ದೆ? ಅವನು ಬರೇ ಸುಳ್ಳು ಹೇಳ್ತಾನ. ಯಾವ ಊರಿಗೆ ಹೋಗಿದ್ದೆ ಎತ್ತಿನ ಗಾಡಿಯಾಗ? ಯಾವ ಊರಿಗೆ ಹೋಗಿದ್ದಿಲ್ಲ? ಹೌದಾ? ನೀ ಹೋಗಿ ಎತ್ತಿನ ಗಾಡ್ಯಾಗ?
ಕಿತ್ತೂರ್ಗೆ ಹೋಗಿಲ್ಲ.
ಹಾ, ಸುಳ್ಳು ಹೇಳ್ತಾನವ.
ಅಕ್ಕನ.
ಹ್ಮ್.
ಬಸ್ನೇ ಹೋಗಿ.
ನಾನು.
ಹೋಗಿ, ಎಲ್ಲರೂ ಹೋಗ್ಯಾರ ಬಸ್. ಈಗೆಲ್ಲ ಫ್ರೀ ಐತ್ಲ, ಎಲ್ಲರೂ ಹೋಗ್ಯಾರ. ಇಲ್ಲಪ್ಪ, ನೀ ಮಾತ್ರ ಫ್ರೀ ಇಲ್ಲ.
ನಾಡ್ದ ನಾವು.
ಹಾ, ಬಸ್.
ನಾಳೆ ಶಾಲಿಂದ ಬಂದ್ಕೂಡ್ಲೆ.
ಹಾ, ಹೇ ಬಾರ ನೀನು, ಹೋದ್ವಾ ಇವನು. ಜೀಪ್. ಏನಣ್ಣ? ಜೀಪ್. ಅದ್ವಿತ್ ಮನೆಗೆ ಜೀಪ್
ಮನೆಗೆಲ್ಲ ಐತಕ್ಕ.
ಎಲ್ಲ ಐತಿ.
ಎಲ್ಲ ಐತಕ್ಕ, ನೋಡಿ.
ಹೌದು, ಹಾ, ಚಲೋ ಆಯ್ತು. ಒಂದ್ ನಮಿಗೊಂದು, ಹಾ, ನಮಿಗೊಂದು ಕೊಟ್ಟು ಕಳ್ಸ್ರಿ ಏನಾರ. ಅದ್ವಿತ, ಅದ್ವಿತ, ನಮಿಗೊಂದು ಕೊಟ್ಟು ಕಳಿಸ್ತಿ.
ನಿನಗಿದ್ದಕ್ಕ.
ಹ್ಞೂ.
ಹಂಡೆ ಅಂತಾನಕ್ಕ, ನೀರು ಮುಟ್ಟಾತನಕ್ಕ.
ಹಾಂ, motor car, motor car. Car ಐತಿ? ಐತಿ, ಎಲ್ಲ ಐತೆ ಅಂತಲ್ಲ. ಇಲ್ಲ, ನಿಮ್ಮ ಮನ್ಯಾಗ ಸುಳ್ಳು ಹೇಳ್ತಿ. ನಿಮ್ಮ ತಮ್ಮ ಆಡ್ತಾನಂತಲ್ಲ ಕಾರ. ಹಾ, boat, truck, ship, train. ಟ್ರೈನ್ದಾಗ ಯಾರು ಹೋಗಿರಿ? ಎಲ್ಲಿ ಹೋಗಿರಿ? ಬೋಟ್. ಹಾಂ. ಹಾಂ, ಶಿರ್ಡಿ ಹೋಗಿ. ಅದು ಎಲ್ಲಿ ಹೋಗಿದ್ದಿ?
ಸಾಯಿಬಾಬಾ.
ಶಿರ್ಡಿ ಅಂತ, ಶಿರ್ಡಿ ಏನ? ಹಾಂ, ಸಾಂಗ್ಲಿ. ಸಾಂಗ್ಲಿ ಯಾರದಾರ?
ನಮ್ಮ ಮಮ್ಮಿ ಯಾವಾಗ ಕರಕ್ಕ ಆ ಯೋಗ ಕ್ಲಾಸ್ನಾಗ ಹೋಗಿ.
ಯೋಗಕ್ಕೆ ಹೋಗಿದ್ದಿ. ಹಾಂ, ಓಕೆ. ಬೋಟ, ಬೋಟ್ನ ಯಾರು ಹೋಗಿರಿ?
ನಾ ಹೋಗಿನಕ್ಕ ಅಲ್ಲಿ.
ಹಾಂ, ಹೌದು. ಸಾಹಿತ್ಯ ಹೋಗಲ್ಲ ಬೋಟ್ನಾಗ? ಆ? ಯಾರ ಜೊತೆ ಹೋಗಿದ್ದಿ? ಆಯ್ ನೋಡಿ.
ಯಾರ ಜೊತೆ ಹೋಗಿದ್ದೀಯ?
ಯಾರ ಜೊತೆ ಹೋಗಿದ್ಲ ಕೇಳ ಅದ್ವಿತ, ಯಾರ ಜೊತೆ ಹೋಗಿದ್ಲ?
ಯಾರ ಜೊತೆ ಹೋಗಿದ್ದೀಯ? ಯಾರ ಜೊತೆ ಹೋಗಿದ್ದೀಯ?
ಹಾ, ಈಗ ಕಲರ್ಸ್ ಅಂಡ್ ಶೇಪ್ಸ್ ಹೇಳೋನು. ಹಾ, ಅದ್ವಿತ್, ಇದು ಯಾವ ಕಲರ್? ಹಾ, ಕರಿ, ಬ್ಲ್ಯಾಕ್. ಏನದು? What is the colour of crow? ಕಾಗಿ ಯಾವ ಕಲರ್ ಐತಿ? ಬ್ಲ್ಯಾಕ್ ಐತಿ. ಇಲ್ಲ ಐತಿ. ಹಾ, ಹೆಂಗದ ಕಾಗಿ? ಹೆಂಗ್ ಸೌಂಡ್ ಮಾಡ್ತೈತಿ? ಸಾಕು ಸುಮ್ಮನೆ. ಹಾ, what is the colour of carrot? Carrot, very good. ಯಾವ ಕಲರ್ ಐತಿ? ಎಸ್. ಹಾ, what is the colour of sun? ಹೌದು, ಎಲ್ಲೋದನ. ಹಾ, what is the colour of apple? Yes, good. What is the colour of brinjal?
What is the color of the sky?
Blue.
Blue. Next, what is the color of an egg?
White.
What is the color of lotus?
Pink.
Okay. What is the color of leaf? Leaf. What is the color of chocolate?
Brown.
Brown. ಯಾವ ಕಲರ್ ಐತಿ ಚಾಕ್ಲೇಟ್? ನಿಂಗೆ ಚಾಕ್ಲೇಟ್ ಇಷ್ಟನಾ? ನಿನ್ ಹಲ್ ತೋರ್ಸು. ಈ ನೋಡ್ರಿ, ಚಾಕ್ಲೇಟ್ ತಿಂದು ಹಂಗೆ ಹಲ್ಲ. ನಿನ್ನ ತೋರ್ಸು. ಇನ್ನು ಚಂದ. ಅವನೇ ಯಾಕೆ ಹಂಗೆ ಸಾಹಿತ್ಯ? ಆದಿತ್ಯನ ಯಾಕೆ ಹಂಗೆ? ಏ, ಆದಿತ್ಯನ ಯಾಕೆ ಹಂಗೆ ಕೇಳ.
ಅವನು ಯಾಕೆ ಹೆಂಗ್ ಹಿಂಗ್ಯಾಗವು?
ಎದಕ್ಕೆ ಹಂಗೆ ಅವನು?
ಹೇಳ, ಅವ್ನು ಯಾಕೆ ಅವಂಗ?
ಓಯ್, ನೀ ಬಂದಿರಕ್ಕಿಲ್ಲಲ್ಲ, ನೀ ಬಂದಿರ್ಲಿಲ್ಲಲ್ಲ ನೀನು ಅವತ್ತು ಮೊನ್ನೆ.
6:30.
ಹಾ, ಸರಿ.
ಸಾಹಿತ್ಯ ಬ್ಯಾಂಗಲ್ ಬಂಗಲ್ ಮಾಡಿಲ್ವ?
ಹಾ, ನೀ ಬಂದಿರ್ಲಿಲ್ಲಲ್ಲ, ನೀ ಬಂದಿರ್ಲಿಕ್ಕಿಲ್ಲ ನೋಡು. ಅವಾಗ ಈಕಿ ನಮ್ಮ ಡ್ಯಾನ್ಸ್ ಮಾಡಕ್ ಹೋಗುವಲ್ಲಾಗಿದ್ಲು. ಹಾ, ಅದ್ವಿತ್ ಬಂದಿಲ್ಲ, ಅದ್ವಿತ್ ಬಂದಿಲ್ಲ, ಅದಕ್ಕ ನಾ ಮಾಡೋದಿಲ್ಲ ಡ್ಯಾನ್ಸ್ ಅಂತಂದ್ಲ. ಆ? ಹಾ, ಅಳಾತಿದ್ಲ. ನೀ ಬಂದಿರ್ಲಿಲ್ಲ, ಅಳಾತಿದ್ಲಿಕ್ಕಿ. ಅದ್ವಿತ್ ಬಂದಿಲ್ಲ, ನಾ ಡ್ಯಾನ್ಸ್ ಮಾಡೋದಿಲ್ಲ ಅಂತಂದ. ಕೇಳಕಿನ ಅದ್ವಿತ್ ಕೇಳ. ಕೇಳ ಅದ್ವಿತ, ಕೇಳ ಮತ್ತ. ನೀ ಬಂದಿರ್ಲಿಲ್ಲಲ್ಲ, ಅದಕ್ಕಕ್ಕಿ ಅಳಾತಿದ್ಲು. ಅದ್ವಿತ್ ಯಾಕ್ರಿ ಬಂದಿಲ್ಲ ನಾ ಏನಂದ್ಲ ಗೊತ್ತೈತೆ ಅಕ್ಕಿ ನಿಂಗ? ಅದ್ವಿತ್ ಬಂದಿಲ್ಲಲ್ಲ, ನಾನ್ ಡ್ಯಾನ್ಸ್ ಮಾಡೋದಿಲ್ಲ ಅಕ್ಕ ಅನ್ಲಿಕ್ಕಿ. ಹೌದಿಲ್ಲ ಸಾಹಿತ್ಯ? ಹಾ, ಈಗ ಬಂದಿ ನೋಡಿ, ಎಷ್ಟು ಖುಷಿ ಅದಾಳಕ್ಕಿ ಅಣ್ಣ ಬಂದಾನಂತ. ಹೌದಿಲ್ಲ?
ಈಕಿ ಮತ್ತ ಆಕಿ ಮನ್ವಿತ.
ಯಾರ?
ವೇದ ಅಕ್ಕ, ವೇದ.
ಹಾ, ವೇದ ಬಂದಿಲ್ಲಲ್ಲ ಯಾಕೋ. ಬರ್ತಾರ ತಗೋ. ಯಾಕೆ ಬಂದಿರಕ್ಕಿಲ್ಲ ಕೇಳ ಸಾಹಿತ್ಯ. ಅಣ್ಣ ಯಾಕೆ ಬಂದಿರಕ್ಕಿಲ್ಲ? ಏ, ಅಣ್ಣ ಯಾಕೆ ಬಂದಿರ್ಲಿ ಕೇಳ. ಇಷ್ಟು ದಿವಸ ಕೇಳ, ಕೇಳ. ಅದ್ವಿತ್ ಯಾಕೆ ಬಂದಿರ್ಲಿಲ್ಲ ಅನ್ನ? ಏ, ಹೇಳ, ಯಾಕೆ ಬಂದಿರ್ಲಿಲ್ಲ ಯಾಕೆ? ಅಂಜಾಕತ್ತಾಳ ನಿನಗೆ. ನಿನಗೆ ಯಾಕೆ ಅನ್ಸ್ತಲ್ಲೇ ಅಕ್ಕಿ?
ಒಂದ ಕೊಡ್ತಾನೆ.
ಸಾಹಿತ್ಯ, ಅಂಬರ್ದಿ, ಅಂಬರ್ದಿ, ಓಯ್ ಅಂಬರ್ದಿ, ಸಾನು ಅಂಬರ್ದಿ. ಆಳ್ಸದ್ ಇನ್ನೊಂದ್ಸಲ ಬರೀ.
ಬರೀಗ.
ಏ, ಜಗ್ಬಡಕಿ ನಾವು. ಯಾಕೆ ಹೇಳ, ಯಾಕ?
ಯಾಕ?
ಜಗಳಗಡ್ಡ್ಯಾರ ಇಬ್ರು.
ಸಾಹಿತ್ಯ ಡ್ಯಾನ್ಸ್ ಮಾಡ್ತಿ? ಅವನ ಜೊತೆ ಡ್ಯಾನ್ಸ್ ಮಾಡ್ತಿ? ಹಾ, ಇದಾಳ ನೋಡಿ ಹೆಂಗ್ ಮಾಡ್ತಾಳೆ ಈಗ. ಹಾ. ಹಾ, ವಿಮಾನ್ ನಿಮ್ಮಪ್ಪನ ಹೊಂಟಾನ ನೋಡಲ್ಲಿ. ಏ ತಮ್ಮ, ಏ ಏ, ಈಗ ನೋಡಿ, ಈಗ ನಿಂತಾಳ ನೋಡು. ಈಗ ಡ್ಯಾನ್ಸ್ ನೋಡು ಅದ್ವಿತ. ಈಗ ನೀ ಬಂದಾಳಿಲ್ಲ ಡ್ಯಾನ್ಸ್ ಮಾಡಾಕ, ಅವತ್ ಬಂದಿರ್ಕಿಲ್ಲ. ಯಾವ್ದ್ ಮಾಡ್ತೀರಿ? ಹಾ, ಈ ಯಾವ್ದ್ ಮಾಡ್ತೀರಿ? ಯಾವ್ದ್ ಮಾಡ್ತೀರಿ? ಹಾ, ಮಾಡು ಮಾಡು. ಇಲ್ಲೇ ಮಾಡಿ, ಇಲ್ಲೇ ಮಾಡಿ. ಜಾಗ, ಏ ಜಾಗ ಬಿಡ್ರಿ ಅವ್ರಿಗೆ. ಇಲ್ಲೇ ಮಾಡಿ, ಜಾಗ ಬಿಡ್ರಿ ಅವ್ರಿಗೆ. ಎದಳ ಮೇಲೆ
ನಾನು ಬರ್ತೇನೆ.
ಎಬ್ಸಿಲ್ಲ ಈಕಿನ. ಏ ಎಬ್ಸ, ಮಾಡು. ಮಾಡುದಿಲ್ಲ. ನಿನ್ನ ಅದ್ವಿತ ಬಂದ ನೋಡ. ಹಾ. ಅಯ್ಯೋ ಅಂತ. ಓಕೆ, ಬಾಯ್ ಅನ್ನ ಸಾಹಿತ್ಯ. ಸಾಹಿತ್ಯ, ಬಾಯ್ ಅನ್ನ. ಹಾ. ಸಾಹಿತ್ಯ, ಬಾಯ್ ಅನ್ನು. ಬಾಯ್ ಎಲ್ಲರಿಗೂ. ಬಾಯ್ ಎಲ್ಲರಿಗೂ. ಬಾಯ್ ಅನ್ರಿ ಎಲ್ಲರೂ. ಓಕೆ, ಬಾಯ್ ಎಲ್ಲರೂ, ಎಲ್ಲರಿಗೂ.